ಗೌತಮಿ, ನನ್ಗೊಂದು ಡೌಟು.
ಏನು?
ನಮ್ಮ ದೇಶ ಯಾವುದು?
ಓ, ಏನ್ ಹೀಗೆ ಕೇಳ್ತಿದೀಯಾ? ನಮ್ ದೇಶ ಭಾರತ.
ಭಾರತ.
ಹೌದು.
ಭಾರತಕ್ಕೆ ಎಷ್ಟು ಭೂಮಿಗಳಿದೆ?
ಇದೇನಪ್ಪ ಇದು, ಭಾರತಕ್ಕೆ ಒಂದೇ ಭೂಮಿನೇ ಇರೋದು.
ಈ ಭೂಮಿ ಭಾರತಕ್ಕೆ ಮಾತ್ರ ಇದೆಯಾ, ಇಡೀ ವಿಶ್ವಕ್ಕೆ ಒಂದಿದೆಯಾ?
ಭಾರತಕ್ಕೂ ಒಂದೇ ಭೂಮಿ ಇದೆ, ಇಡೀ ವಿಶ್ವಕ್ಕೂ ಒಂದೇ ಭೂಮಿ ಇದೆ.
ಅಲ್ವಾ?
ಹ್ಮ್,
ಈ ಭೂಮಿ ಒಳ್ಳೇದಾ ಕೆಟ್ಟದ್ದಾ?
ಒಳ್ಳೇದು.
ಒಳ್ಳೇದು.
ಹೌದು.
ಯಾಕಂದ್ರೆ ಕೆಟ್ಟದ್ದು ಅನ್ನೋದಕ್ಕೆ ಇನ್ನೊಂದು ಭೂಮಿ ಇಲ್ಲ ಇಲ್ಲಿ,
ಹೌದು.
ಹೌದು ಹೌದು.
ಅಲ್ವಾ? ಹಾಗಾದ್ರೆ ನಂಗೊಂದು ಡೌಟು.
ಹೇಳಿ.
ನಾವು ಮನೆ ಹತ್ರ ಆಟ ಆಡ್ತಾ ಇರ್ತೀವಿ, ಜಾರ್ ಬಿದ್ದೋಗ್ತೀವಿ, ನೋವಾಗುತ್ತೆ, ಭಯ ಆಗತ್ತಾ?
ಓಕೆ. ಹ್ಮ್, ಇಲ್ಲ.
ಆಗಲ್ಲ.
ಆಗಲ್ಲ. ಶಾಲಾ ಕಾಲೇಜುಗಳ ಹತ್ರ ಆಟ ಆಡ್ತಾ ಇರ್ತೀವಿ, ಜಾರ್ ಬಿದ್ದೋಗ್ತೀವಿ, ನೋವಾಗತ್ತೆ, ಭಯ ಆಗತ್ತಾ?
ಹಾ,
ಆಗಲ್ಲ.
ಇಲ್ಲ.
ಆಗಲ್ಲ. ಅದೇ ಮೂರ್ ದಾರಿ ಸೇರೋ ಜಾಗದಲ್ಲಿ ಬಿದ್ರೆ
ಮುಗೀತು ಕತೆ, ಭಯ.
ಅಲ್ವಾ?
ಹ್ಮ್, ಇದ್ದಿದ್ದು
ಮಶಾಣದಲ್ಲಿ ಬಿದ್ರೆ
ಇನ್ನೂ ಭಯ.
ಭಯ.
ಇನ್ನೂ ಮುಗಿದೋಯ್ತು ಅಲ್ವಾ?
ಹೌದು.
ಈಗ ಒಂದು ಮಶಾಣ ತಗೊಳ್ಳೋಣ ಉದಾಹರಣೆಗೆ.
ಹ್ಮ್,
ಹಾಂ.
ಒಂದು ಫಲ ಕೊಡುವ ಗಿಡವನ್ನ ನೆಡೋಣ,
ಓಕೆ.
ಓಕೆ.
ದಿನ ಬಿಟ್ಟು ದಿನ ನೀರ್ ಹಾಕೋಣ, ಬೆಳೆಯುತ್ತೋ ಬೆಳೆಯಲ್ವೋ?
ಹ್ಮ್, ಬೆಳೆಯುತ್ತೆ,
ಬೆಳೆಯುತ್ತೆ.
ಬೆಳೆದ್ಮೇಲೆ ಫಲ ಕೊಡುತ್ತೋ ಕೊಡಲ್ವೋ?
ಕೊಡುತ್ತೆ.
ಖಂಡಿತವಾಗ್ಲೂ ಕೊಡುತ್ತೆ.
ಕೊಟ್ಮೇಲೆ ತಿಂದ್ರೆ ಜೀರ್ಣ ಆಗುತ್ತೋ ಆಗಲ್ವೋ?
ಹೊರೆ ತಿಂದೇ ತಿಂತೀವಿ, ಜೀರ್ಣ ಆಗುತ್ತೆ.
ಆಗ ಆದ್ಮೇಲೆ ಆಚೆ ಬರುತ್ತೋ ಬರಲ್ವಾ?
ಅಫ್ಕೋರ್ಸ್ ಬರ್ಲೇಬೇಕಲ್ವಾ?
ಬರುತ್ತೆ.
ಅಲ್ವಾ?
ಹೌದು.
ಇದ್ರೂ ಯಾಕೆ ಭಯ?
ಅದೇ ಭಯನ ಹೋಗ್ಲಾಡ್ಲಿಕ್ಕೆ ನಮ್ಮ ನಾಡಿನ ಜನಮನದ ಕವಿಗಳಾದಂಥ ಜನಾರ್ದನ್ ಕೆಸರುಗದ್ದೆ ಸರ್ ಅವರು ಒಂದು ಅರ್ಥಗರ್ಭಿತವಾದಂಥ ಒಳ್ಳೆ ಹಾಡನ್ನ ರಚನೆ ಮಾಡಿದ್ದಾರೆ.
ಹಾ.
ಆ ಹಾಡನ್ನ ನಾವು ಮೂರು ಜನ ಗಾಯಕರು ಸೇರಿ ನಿಮ್ಗೆ ಉಣಬಡಿಸ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಾಮೆಂಟ್ಸ್ ಮಾಡಿ. ಇದರ ಅರ್ಥ ನೀವು ತಿಳ್ಕೊಳ್ಳಿ. ಧನ್ಯವಾದಗಳು. ಶುರು ಮಾಡೋಣ. ಮಸಣದಲ್ಲಿ ಗಿಡವ ನೆಡು, ಬೆಳೆದು ಹಣ್ಣು ನೀಡುವುದು, ಎಲ್ಲ ಮಣ್ಣಿನಲ್ಲಿ ಹೊನ್ನು ಇದೇ ತಿಳಿದುಕೋ. ಇಡಿಯ ಭೂಮಿ ಪುಣ್ಯ ಭೂಮಿ, ನೆಲ ನೆಲವೂ ತಾಯಿ ನೆಲ, ನೆಲವ ಗೆಲ್ಲುವ ಗೆಲುವು ಸೋಲು ತಿಳಿದುಕೋ. ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ, ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ. ಆ ಆ ಆ ಆ ಆ. ಮಸಣದಲ್ಲಿ ಗಿಡವ ನೆಡು, ಬೆಳೆದು ಹಣ್ಣು ನೀಡುವುದು. ಮಸಣದಲ್ಲಿ ಗಿಡವ ನೆಡು, ಬೆಳೆದು ಹಣ್ಣು ನೀಡುವುದು. ಎಲ್ಲ ಮಣ್ಣಿನಲ್ಲಿ ಹೊನ್ನು ಇದೇ ತಿಳಿದುಕೋ. ಇಡೀ ಭೂಮಿ ಪುಣ್ಯ ಭೂಮಿ, ನೆಲ ನೆಲವು ತಾಯಿ ನೆಲ. ಇಡೀ ಭೂಮಿ ಪುಣ್ಯ ಭೂಮಿ, ನೆಲ ನೆಲವು ತಾಯಿ ನೆಲ. ನೆಲವ ಗೆಲ್ಲುವ ಗೆಲುವು ಸೋಲು ತಿಳಿದುಕೋ. ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ. ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ. ಮಸಣದಲ್ಲಿ ಗಿಡವ ನೆಡು. ಕಾಗೆ ಗೂಬೆ ನರಿ ನಾಯಿ ತುಳಸಿ ನಸುಗುನ್ನಿಕಾಯಿ. ಕಾಗೆ ಗೂಬೆ ನರಿ ನಾಯಿ ತುಳಸಿ ನಸುಗುನ್ನಿಕಾಯಿ. ಸಕಲ ಜೀವವು ಪವಿತ್ರ ಎಂದು ತಿಳಿದುಕೋ. ಭೂಮಿ ತಾಯ ಮಕ್ಕಳಲ್ಲಿ ಉಚ್ಚ ನೀಚ ಎನ್ನೋದಿಲ್ಲ, ಎಲ್ಲ ಜೀವವು ಸಮಾನ ಎಂದು ಅರಿತುಕೋ. ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ. ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ. ಮಸಣದಲ್ಲಿ ಗಿಡವ ನೆಡು. ಆ ಆ. ಹಸುವು ಪುಣ್ಯ ಕೋಟಿಯೇ, ಹುಲಿಯು ಪುಣ್ಯ ಕೋಟಿಯೇ. ಹಸುವು ಪುಣ್ಯ ಕೋಟಿಯೇ, ಹುಲಿಯು ಪುಣ್ಯ ಕೋಟಿಯೇ. ಹಾವು ಹಲ್ಲಿ ನವಿಲುಗಳು ಚಂದ ತಿಳಿದುಕೋ. ಅಂದ ಚಂದ ಎಂಬುವುದು ಎಲ್ಲ ಮನದ ಭ್ರಾಂತಿಯು. ಅಂದ ಚಂದ ಎನ್ನುವುದು ಎಲ್ಲ ಮನದ ಭ್ರಾಂತಿಯು. ಎದೆಯೊಳಗೆ ಸಮಚಿತ್ತದ ದೀಪ ಬೆಳಗಿಕೋ. ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ. ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ. ಮಸಣದಲ್ಲಿ ಗಿಡವ ನೆಡು. ಕೆಟ್ಟ ಕಾಲ ಎಂಬುದಿಲ್ಲ, ರಾಹುಗುಳಿಕ ಕಾಲವಿಲ್ಲ. ಕೆಟ್ಟ ಕಾಲ ಎಂಬುದಿಲ್ಲ, ರಾಹುಗುಳಿಕ ಕಾಲವಿಲ್ಲ. ಕ್ಷಣ ಕ್ಷಣವೂ ದಿನ ದಿನವೂ ಶ್ರೇಷ್ಠ ಅಂದುಕೋ. ಹುಣ್ಣಿಮೆ ಅಮಾವಾಸ್ಯೆಗಳು ದಿನದ ಹಗಲು ರಾತ್ರಿಗಳು, ಹುಣ್ಣಿಮೆ ಅಮಾವಾಸ್ಯೆಗಳು, ದಿನದ ಹಗಲು ರಾತ್ರಿಗಳು, ಎಲ್ಲ ಸಮಯವೂ ವಿಶಿಷ್ಟ ಎಂದು ತಿಳಿದುಕೋ. ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ, ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ. ಮಸಣದಲ್ಲಿ ಗಿಡವ ನೆಡು, ದೇಹದ ಅಂಗಾಂಗದಲ್ಲೂ ಮೇಲು ಕೀಳು ಎನ್ನುವೆಯಲ್ಲ, ದೇಹದ ಅಂಗಾಂಗದಲ್ಲೂ ಮೇಲು ಕೀಳು ಎನ್ನುವೆಯಲ್ಲ, ಎಡಗೈ ಬಲಗೈಗಳನ್ನು ಶುದ್ಧ ಇಟ್ಟುಕೋ. ಒಳಿತು ನುಡಿಯಲು ಒಳಿತು, ಕೆಡುಕು ಬಯಸಲು ಕೆಡುಕು, ಒಳಿತು ನುಡಿಯಲು ಒಳಿತು, ಕೆಡುಕು ಬಯಸಲು ಕೆಡುಕು, ಭೇದ ಬಿಟ್ಟು ಜೀವ ಪರ ಬದುಕು ಕಟ್ಟಿಕೋ. ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ, ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ. ಮಸಣದಲ್ಲಿ ಗಿಡವ ನೆಡು.
ಸಂಸ್ಕೃತವೋ ಪ್ರಾಕೃತವೋ ಪಾಳಿಯೋ ಪೈಶಾಚವೋ, ಸಂಸ್ಕೃತವೋ ಪ್ರಾಕೃತವೋ ಪಾಳಿಯೋ ಪೈಶಾಚವೋ, ದೇವ ಭಾಷೆ ಎಂಬುದಿಲ್ಲ ಇದನ್ನು ತಿಳಿದುಕೋ, ದೇವ ಭಾಷೆ ಎಂಬುದಿಲ್ಲ ಇದನ್ನು ತಿಳಿದುಕೋ. ದೇವರಿರುವನಿಲ್ಲವೋ ರೂಪವಿದೆಯೋ ಇಲ್ಲವೋ, ದೇವರಿರುವನಿಲ್ಲವೋ ರೂಪವಿದೆಯೋ ಇಲ್ಲವೋ, ಕಪಟವಿರದ ನಂಬಿಕೆಯನ್ನು ನೀನು ಬೆಳೆಸಿಕೋ, ಕಪಟವಿರದ ನಂಬಿಕೆಯನ್ನು ನೀನು ಉಳಿಸಿಕೋ. ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ,
ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ, ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ, ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ, ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ, ಮನಸ್ಸಿಗಂಟಿದ ಕೊಳೆಯ ತಿಕ್ಕಿ ತೊಳೆದುಕೋ.